ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸೊ ಇವತ್ತು ಇದು ಅಮೃತಧಾರೆ ಧಾರಾವಾಹಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ಅಜ್ಜಿ ಲಕ್ಷ್ಮೀಕಾಂತ್ಗೆ ಕೇಳ್ತಾಳೆ, ಏನು ಮನೆಯಲ್ಲಿ ವಿಧವಿಧವಾದ ಅಡುಗೆಗಳು ರೆಡಿ ಆಗ್ತಾ ಇದೆ ಅಂತ. ಲಕ್ಷ್ಮೀಕಾಂತು ಶಕುಂತಲಾ ದೇವಿಯ ಫ್ರೆಂಡ್ ಬರ್ತಾ ಇದ್ದಾರೆ, ಅದಕ್ಕೆ ಅಜ್ಜಮ್ಮ ಅಂತ ಅಮ್ಮಮ್ಮ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಜಯದೇವ್ ಬರ್ತಾನೆ. ಏನು ಅಜ್ಜಿ ಬಹಳ ಮಾಮಾಶಿಗೆ ತುಂಬ ಆಶೀರ್ವಾದ ಮಾಡ್ತಿದ್ದಾರಾ ಅಂತ ಕೇಳ್ತಾನೆ. ಹೌದಪ್ಪ, ಬಹಳ ಮಾಡ್ತಾ ಇದ್ದೀನಿ ಆಶೀರ್ವಾದನ ಅಂತ ಹೇಳಿ ಅಷ್ಟರಲ್ಲಿ ಮುಗಿಸ್ತಾರೆ ಮಾತನ್ನು ಅವ್ರದ್ದು. ಅಷ್ಟರಲ್ಲಿ ಗೌತಮ್ ಅಜ್ಜಿ ಅಂತ ಕರೆಯುತ್ತಾನೆ. ಆಗ ಎಲ್ಲ ಬಾಗಿಲ ಕಡೆ ನೋಡ್ತಾರೆ. ಅಜ್ಜಿ ಭಾಗ್ಯ ಅಲ್ವಾ ಅಂತ ಗೌತಮ್ನ ಕೇಳ್ತಾಳೆ. ಹೌದಜ್ಜಿ ಗೌತಮ್ ಹೇಳ್ತಾನೆ. ಹೌದು ಅಜ್ಜಿ, ಅಮ್ಮ ಸುಧಾ ತಂಗಿ ಅಂತ ಹೇಳ್ತಾನೆ. ಅಜ್ಜಿ ನಮಗೆ ನಮ್ಮನೆ ಭಾಗ್ಯ ದೇವತೆ ಅಮ್ಮ ನೀನು, ನೀನು ಬಂದ ಮೇಲೆ ನಮ್ಮ ಮನೆಯೇ ಏಳಿಗೆ ಆಗಿದ್ದು ಅಂತ ಅಜ್ಜಿ ಹೇಳ್ತಾಳೆ. ನಂತರ ಅವರನ್ನು ಆರತಿ ಮಾಡಿ ಒಳಗೆ ಕರ್ಕೊತಾರೆ. ಅಷ್ಟರಲ್ಲಿ ಲಕ್ಷ್ಮೀಕಾಂತ್ ಶಕುಂತಲಾ ದೇವಿ ಹತ್ತಿರ ಹೋಗಿ, ಸಿಸ್ಟರ್ ಸಿಸ್ಟರ್ ನಮ್ಮನೆಯ ಭಾಗ್ಯ ದೌರ್ಭಾಗ್ಯ ಬಂದಿದ್ದಾಳೆ ಅಂತ ಹೇಳ್ತಾನೆ. ಆವಾಗ ಅವಳು ನಂಬಲ್ಲ, ಅಣ್ಣ ಈ ಟೈಮಲ್ಲೂ ನಿನಗೆ ತಮಾಷೆನಾ ಅಂತ ಹೇಳ್ತಾಳೆ. ಇಲ್ಲ ಸಿಸ್ಟರ್, ನಿಜವಾಗ್ಲೂ ನಮ್ಮನೆ ಭಾಗ್ಯ ದೌರ್ಭಾಗ್ಯ ಬಂದಿದ್ದಾಳೆ ಅಂತ ಹೇಳ್ತಾನೆ. ಇಬ್ಬರು ಅವಳು ಆಶ್ಚರ್ಯಚಕಿತಗಳಾಗಿ ಹೆದರ್ಕೊಂಡು ನಿಂತ್ಕೊತಾಳೆ. ಅಣ್ಣ ಆಗ ಹೇಳ್ತಾನೆ, ಏನು ಮಾಡೋದು ಅಂತ ಹೇಳ್ತಾನೆ. ಯಾವುದಕ್ಕೂ ಮನೆಯಿಂದ ಹೊರಗೆ ಹೋಗೋಕ್ಕೆ ರೆಡಿ ಆಗಿರು ನೀನು, ಗೌತಮ್ಗೆ ಎಲ್ಲ ವಿಷಯ ಹೇಳಿದ್ರೆ ನಾವು ಹೊರಗೆ ಹೋಗಬೇಕಾಗುತ್ತೆ ಹಳೆ ವಿಷಯಗಳೆಲ್ಲ ಅಂತ ಹೇಳ್ತಾನೆ. ಆಗ ಅವಳು ಒಂದು ಥರ ಹೆದರಿಕೆಯಿಂದ ಇರ್ತಾಳೆ. ನಾನು ಹೊರಗೆ ಏನು ನಡೆಯುತ್ತೆ ಅಂತ ನಿನಗೆ ಬಂದು ಹೇಳ್ತೀನಿ ಅಂತ ಹೇಳಿ ಲಕ್ಷ್ಮೀಕಾಂತು ನೀನು ಹೊರಗೆ ಬರಬೇಡ ಅಂತ ಹೇಳ್ಬಿಟ್ಟು ಹೇಳಿ ಹೊರಗೆ ಹೋಗ್ತಾನೆ. ಇತ್ತ ಸುಧಾನನ್ನು ಮಲ್ಲಿ ಕ್ಷಮೆ ಕೇಳ್ತಾಳೆ ಹಾಗೂ ಜಯದೇವ್ ಸಹ ಸಹ ಕ್ಷಮೆಯನ್ನು ಕೇಳ್ತಾರೆ. ಏನಕ್ಕೆ ಅಂತಂದರೆ, ಸೊ ಜಯದೇವು ಆ ಫೋಟೋ ಅವಳು ಲೀಕ್ ಮಾಡಿದ ಫೋಟೋಗಳನ್ನು ತಂದು ಇವನಿಗೆ ತೋರಿಸಿದ್ದು ಜಯದೇವು. ಹಾಗೆ ಮಲ್ಲಿ ಆವಾಗ ಭೂಮಿಕಾನ ನೋಡ್ಕೊತ ಇರುವಾಗ ಅವಳು ನನ್ನಿಂದ ದೂರ ಆಗ್ತಾ ಇದ್ದಾರೆ ಅಕ್ಕ, ಸುಧಾಗೆ ಹತ್ರ ಆಗ್ತಾ ಇದ್ದಾರೆ ಅಂತ ಅವಳು ಒಂಥರ ಹೊಟ್ಟೆ ಕಿಚ್ಚು ಪಟ್ಟಿರ್ತಾಳೆ. ಅದಕ್ಕೆ ಅವರೆಲ್ಲರೂ ಕ್ಷಮೆ ಕೇಳ್ತಾರೆ ಇವಳ ಹತ್ರ. ಇತ್ತ ಗೌತಮ್ ತನ್ನ ತಾಯಿಯಲ್ಲಿ ಅಮ್ಮ ಎಲ್ಲಿ ಶಕುಂತಲಾ ದೇವಿ ಅಂತ ಕೇಳ್ತಾನೆ. ಶಕುಂತಲಾ ದೇವಿ ರೂಮಲ್ಲಿ ರೆಸ್ಟ್ ಮಾಡ್ತಾ ಇದ್ದಾಳೆ, ಯಾಕೋ ತಲೆನೋವಂತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವ್ರ ಅಣ್ಣ ಬಂದು ಅಣ್ಣ ಹೇಳ್ತಾನೆ. ನೆಕ್ಸ್ಟು ಆವಾಗ ಬಿಡಿ ನಾನೇ ಹೋಗಿ ಅಮ್ಮನನ್ನು ಕರ್ಕೊಂಡೋಗಿ ಮಾತಾಡ್ಸ್ಕೊಂಬರ್ತೀನಿ ಅಂತ ಹೇಳಿ ಹೋಗ್ತಾನೆ ಗೌತಮು. ಆಗ ಗೌತಮ್ ಶಕುಂತಲಾ ದೇವಿ ಹತ್ತಿರ ಬರ್ತಾನೆ. ಅಮ್ಮ ನೋಡಿ ಇಲ್ಲಿ ಅಂತ ಕರೀತಾನೆ. ಅವಳು ತಿ ಹಾಂ ಹೇಳು ಗೌತಮ್ ಅಂತ ಹೇಳಿ ತಿರುಗಿ ನೋಡ್ತಾಳೆ. ಅಮ್ಮ ಮಗ ಬಂದಿದ್ದನ್ನು ನೋಡಿ ಒಂದು ಥರ ಅವಳು ಹೆದರಿ ಆಶ್ಚರ್ಯಚಕಿತಳಾಗುತ್ತಾಳೆ ಶಕುಂತಲಾ ದೇವಿ. ಆಮೇಲೆ ಅವ ಅವಳನ್ನು ನೋಡಿ ಶಕುಂತಲಾ ದೇವಿಯನ್ನು ಭಾಗ್ಯ ತುಂಬ ಹೆದರಿರ್ತಾಳೆ. ಅಮ್ಮ ಅವರು ಹೆದರಬೇಡ ಅಮ್ಮ, ಅವರು ನಮ್ಮೋರೆ ಅಂತೇಳಿ ಭಾಗ್ಯಗೆ ಹೇಳ್ತಾನೆ. ಹಾಗೆ ಏನಾಗಿದೆ ಅಂತ ಹಂಗೆ ಕೇಳ್ತಾಳೆ ಭಾಗ್ಯಗೆ ಶಕುಂತಲಾ ದೇವಿ ಕೇಳ್ತಾಳೆ. ಆಗ ಗೌತಮ್ ಭಾಳ ದಿವಸದಿಂದ ಹೀಗೆ ಇದ್ದಾರಂತೆ, ಇವರಿಗೆ ಯಾವುದೇ ನೆನಪಿಲ್ಲ, ಅವರು ಹೀಗೆ ಸ ಸೈಲೆಂಟಾಗಿ ಇರ್ತಾರೆ, ಇವ್ರಿಗೆ ಯಾರ ಬಗ್ಗೆನೂ ಏನೂ ಗೊತ್ತಿಲ್ಲ, ಏನೋ ಹಾಸ್ಪಿಟ್ಲಿಗೆ ತೋರಿಸ್ಬೇಕಮ್ಮ ಅಂತ ಹೇಳ್ತಾನೆ. ಹೌದಾ, ಸರಿ ಸರಿ ಅಂತ ಹೇಳ್ತಾಳೆ. ಸೊ ಇತ್ತ ಅವನು ಭೂಪತಿಗೆ ಫೋನ್ ಮಾಡಿಬಿಟ್ಟು, ಜಯದೇವು ಏನು ಅಂಕಲ್ ಇಂಥ ಮಾಡಿಬಿಟ್ರಿ, ನಾನು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ನಿಮ್ಮನ್ನು ನಂಬಿ ನಾನು ಕೆಟ್ಟೆ, ನೋಡಿದರೆ ಯಾರನ್ನ ಕಿಡ್ನಾಪ್ ಮಾಡಿದ್ದೀರಾ, ಇಲ್ಲಿ ಭಾಗ್ಯ ಸುಧಾ ಎಲ್ಲರೂ ನಮ್ಮ ಮನೇಲಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಭೂಪತಿಗೆ ಬೈಲಿಕ್ಕೆ ಫೋನ್ ಮಾಡ್ತಾನೆ. ಸೊ ಅಲ್ಲಿಗೆ ಮುಗೀತದೆ ಇವತ್ತಿನ ಸ್ಟೋರಿ. ಧನ್ಯವಾದಗಳು.